ಸೋತಾರೆ. ಪ್ರೆಸಿಡೆಂಟ್ ಮುಖ್ಯಮಂತ್ರಿನೂ ಸೋಲುವ ಹಾದಿಯಲ್ಲಿದ್ದಾರೆ. ನಲವತ್ತೆಂಟು ಸ್ಥಾನಗಳಿಗೆ ಬಂದು ನಾವು ಮುಟ್ಟಿದ್ದೀವಿ. ಈಗ ಆ ಕಡೆ ಈ ಕಡೆ ಆಗ್ಬೋದು. ನಾನು ಅದ್ರ ಬಗ್ಗೆ, ಆ ನಂಬರ್ ಬಗ್ಗೆ ನಾ ಈಗ ಇಮಿಡಿಯೇಟ್ ಏನು ಮಾತಾಡ್ತಾ ಇಲ್ಲ. ಬಟ್ ಗೆಲುವಿನ ಹಾದಿಯಲ್ಲಿ ನಾವಿದ್ದೇವೆ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ನಾ ಹೇಳೋದು, ಯಾರು ನಿಮ್ಮನ್ನ ಮುಗಿಸ್ತಾರ ಅವ್ರ ಜೊತೆಗೆ ಹೋರಾಟ ಮಾಡೋದು ಕಲೀರಿ ನೀವು. ನಿಮ್ಮನ್ನು ಕಪಾಳಿಗೆ ಬಂದು ಹೊಡಿತಾರ, ಆಮೇಲಿಂದ ಅಯ್ಯೋ ನೀವು ಹೋಗಿ ನೀವು ಹೋಲ್ ಬಿಡಪ್ಪ, ನಾವು ನೀವು ರಾಜಿ ಆಗೋಣ ಅಂತ ಇವರಾಗೆ ರಾಜಿ ಹೊಡೆಸ್ಕೊಂಡವ್ರು ರಾಜಿ ಆಗ್ಲಿಕ್ಕೆ ಹೋಗ್ತಾರೆ. ನಾವು ಅನೇಕ ಕಡೆ ಹೊಂದಾಣಿಕೆ ಮಾಡಿಕೊಂಡು ಗೌರವಾನ್ವಿತವಾದಂಥ ಹೊಂದಾಣಿಕೆ ನಮಗೆ. ಇಲ್ಲಾಂದ್ರೆ ನಾವು ಇಂಡಿಪೆಂಡೆಂಟ್ ನಿಂತೀವಿ. ಭಾರತೀಯ ಜನತಾ ಪಾರ್ಟಿ ಬೆಳೆಸ್ಲಿಕ್ಕೆ ಏನು ಮಾಡಬೇಕು ಅದನ್ನು ನಾವು ಯಾವಾಗಲೂ ವಾಜಪೇಯಿ ಕಾಲದಿಂದನೂ ಗೌರವಯುತವಾಗಿದ್ದಲ್ಲಿ ಹೊಂದಾಣಿಕೆ ಮಾಡಿಕೊಂಡಿವಿ. ಇಲ್ಲ ಅಂತಂದ್ರೆ ನಾವು ಒಂದು ಪ್ರಮುಖ ಪಕ್ಷವಾಗಿ ಎಲ್ಲ ಕಡೆ ಇದ್ದೀವಿ. ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ ಹೋದ್ರೆ ಮುಗೀತದು, Congress party national party status ಕಳ್ಕೋಬೋದು. ಅದಕ್ಕೆ ಈ ರೀತಿಯಾದಂಥ ಒಂದು ಬಾಲಿಶವಾದಂಥ ಹೇಳಿಕೆಯನ್ನ ಕೊಡೋದು ಬಂದ್ ಮಾಡ್ರಿ. ಮತ್ತು ಕಾಂಗ್ರೆಸ್ ಪಾರ್ಟಿ ಎಲ್ಲರಿಗೂ ಹೇಳಿಟ್ಟದ, ಮೋದಿಯವ್ರನ್ನ ಬೈರಿ ದಿವಸ ಅಂತ. ನಮ್ಮ ಮಂತ್ರಿ ಆದಿಯಾಗಿ ಬೈಲಿಲ್ಲ ಅಂದ್ರೆ ನಿಮ್ಮ ಮಂತ್ರಿ ಸ್ಥಾನದಿಂದ ತೆಗಿತೀವಿ ಅಂತ. ಅದಕ್ಕೆ ಪಾಪ ದಿನ ಬಂದು ಬೈತಾವ ಎಲ್ಲರೂ. ಮೋದಿಯವ್ರು ಬೈಲಿಲ್ಲ ಅಂದ್ರೆ ಅವ್ರನ್ನ ಪಾಪ ತೆಗೆದು ಬಿಡ್ತಾರೆ ಮಂತ್ರಿ ಮಂಡಲದಿಂದ.
ಸರ್, ಇಂಡಿ ಮಹಾಗಠಬಂಧನ ಮುಂದಿನ ಅಸ್ತಿತ್ವ ಸರ್ ಏನು?
ಎಲ್ಲಿ ಹೋತದ ಇಂಡಿ ಈಗ? ಎಲ್ಲದ ಇಂಡಿ? ಉಂಡಿ ತಿನ್ಕೊಂಡು ಹೋಗ್ಬೇಕು ಈಗ ಅವ್ರ ಅಷ್ಟ ಹೋತದ,
ಸರ್ ಈಗ
ಹಿಂಡಿಯಾಗಿ ಹೋತದ.
ಅಲ್ಲ ಸರ್, ಈಗ ಕಾಂಗ್ರೆಸ್ ಬಗ್ಗೆ ಇಷ್ಟೆಲ್ಲ ಹೇಳ್ತಿದ್ದೀರಾ, ರಾಜ್ಯದಲ್ಲಿ ಬಿಜೆಪಿ ಸ್ಥಿತಿ ಏನಿದೆ ಸರ್? ಯಾವ ರೀತಿ
ಅದು ಆಮೇಲೆ ಮಾತಾಡ್ತೀನಪ್ಪ. ಈಗ ಮೊದಲು ಈಗ ಏನು ಏನು ವಿಷಯ ನಡೆದ ಅದಕ್ಕೆ ತೋರಿ ನೀವು.
ಸರ್ ಸರ್ ದೆಹಲಿ ಗೆಲುವಿಗೆ ಕಾರಣ ಏನು ಸರ್?
ಪ್ರಧಾನಮಂತ್ರಿಗಳ ನೇತೃತ್ವ ಭಾರತೀಯ ಜನತಾ ಪಾರ್ಟಿ ಆರ್ಗನೈಸ್ಡ್ ಆಗಿ ಕೆಲಸ ಮಾಡಿದ್ದು. ಅನೇಕ ಮಂತ್ರಿಗಳು, ಉದಾಹರಣೆಗೆ ದಕ್ಷಿಣ ಭಾರತದಲ್ಲಿರೋರ ಬಗ್ಗೆ ಅವ್ರ ಸಂಪರ್ಕ ಇತ್ಯಾದಿಗೆ ಒಂದು ಟೀಮು, ನಾವು ಎರಡು ಮೂರು ಮೀಟಿಂಗ್ ಮಾಡಿದ್ವಿ ಡೆಲ್ಲಿಯಲ್ಲಿದ್ದಾಗ. ಈ ರೀತಿ ಬಹಳ ಮೈಕ್ರೋ ಮ್ಯಾನೇಜ್ಮೆಂಟನ್ನು ಮಾಡಿದ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರಧಾನಮಂತ್ರಿಗಳ ನೇತೃತ್ವಕ್ಕೆ ಜನ ಈ ಸರ್ತಿ ಡೆಲ್ಲಿ ಜನ ತೀರ್ಮಾನ ಮಾಡಿದ್ರು. ಲೋಕಸಭೆಯಲ್ಲಿ ನಮ್ಗೆ ಏಳಕ್ಕೆ ಏಳು ಸೀಟ್ ಕೊಟ್ಟಾರೆ ಯಾವಾಗಲೂ. ಕಳೆದ ಮೂರೂ ಚುನಾವಣೆಯಲ್ಲಿ ಏಳಕ್ಕೆ ಏಳು ಸೀಟು ನಮ್ಗೆ ಕೊಟ್ಟಿದ್ದಾರೆ. ವಿಧಾನಸಭೆಯಲ್ಲಿ ಇನ್ನೊಂದೊಂದು ಆಲ್ಟರ್ನೇಟಿವ್ ಪಾರ್ಟಿ ಅಂತ ಕೊಟ್ಟಿದ್ದಾರೆ. ಆದರೆ ಇವರು ಡ್ರಾಮಾ, ಇವರು ಸುಳ್ಳು ಹೇಳೋದು, ಇವರು ಕಾಲ್ ಕದ್ರೆ ಜಗಳ ಮಾಡೋದು, ಅಣ್ಣಾ ಹಜಾರೆಯ ಅವರ ನೇತೃತ್ವದಲ್ಲಿ ಬಂದಂಥ ಭ್ರಷ್ಟಾಚಾರಿ ವಿರೋಧಿ ಆಂದೋಲನದಲ್ಲಿ ಬಂದಂಥವರೇ ಸ್ವತಃ ಭ್ರಷ್ಟಾಚಾರದಲ್ಲಿ ತೊಡಗುವುದು, ಆ ನಂತರ ಜೈಲಿಗೆ ಹೋಗಿ ಅಲ್ಲಿಂದಲೇ ನಾನು ಆಡಳಿತ ನಡೆಸ್ತೀರಂಥ ದುರಹಂಕಾರ, ಮತ್ತು ಎಕ್ಸೈಸ್ ಪಾಲಿಸಿ ಮಾಡಿ ಅದರಲ್ಲಿ ಹೆಂಡದಲ್ಲಿ ದುಡ್ಡನ್ನು ಮಾಡಲಿಕ್ಕೆ ಅಕ್ರಮವಾದಂಥ ಪಾಲಿಸಿ ಮಾಡೋದು, ಜನ ನೋಡಿ ಬೇಸರ್ತಾರೆ. ಮತ್ತು ಸುಳ್ಳು ಹೇಳೋದು. ನಾವು ಮೊಲ್ಲಾ ಕ್ಲಿನಿಕ್ ಮಾಡಿದ್ವಿ. ಮೊಲ್ಲಾ ಕ್ಲಿನಿಕ್ದೊಳಗೆ ವೆರಿಫಿಕೇಶನ್ ಮಾಡಿದ್ರೆ ಎಲ್ಲ ಕಡೆ ಎಕ್ಸ್ಪೈರಿ ಆದಂಥ, ಡೇಟ್ ಎಕ್ಸ್ಪೈರಿ ಆದಂಥ ಔಷಧಿಗಳು. ಸ್ಕೂಲ್ಗಳಲ್ಲಿ ನಾ ಅದು ಮಾಡೀನಿ, ಇದು ಮಾಡೀನಿ, ಒಂದು ಸ್ಕೂಲ್ದಾಗ ಇವ್ರು ಹೇಳಿದ್ದಿಲ್ಲ. ಎಲ್ಲ ಕೊಟ್ಟಲ್ಲಿ ಲೋ ಕ್ವಾಲಿಟಿ ಮಟೀರಿಯಲ್ ಕೊಟ್ಟರು. ಯಮುನಾ ನದಿಯಿಂದ ನೀರನ್ನು ಸ್ವಚ್ಛ ಮಾಡಿ ಒಳ್ಳೆಯ ಶುದ್ಧ ಕುಡಿಯುವ ನೀರನ್ನು ಕೊಡ್ತೀವಿ ಅಂತ, ಅದು ಕೊಟ್ಟಿಲ್ಲ. ಸುಳ್ಳು ಹೇಳು, ದಿನ ಬೆಳಿಗ್ಗೆ ಎದ್ರೆ ಸುಳ್ಳು ಹೇಳು. ಜೋಪಡಿ ಪಟ್ಟಿ ಮನೆಗಳನ್ನು, ಜೋಪಡಿ ಪಟ್ಟಿಗಳಲ್ಲಿ ಭಾಳ ವರ್ಷಗಳಿಂದ ಯಾರಿದ್ದಾರೆ, ಅದಕ್ಕೊಂದೇನೋ ಒಂದು ರೀಸನೇಬಲ್ ಆದಂಥ ಡೆಡ್ಲೈನನ್ನು ಫಿಕ್ಸ್ ಮಾಡಿ ಲೋಕಸಭೆಯಲ್ಲಿ ಕಾನೂನು ನಾವು ಪಾಸ್ ಮಾಡೀವಿ, ಬಡವರಿಗೆ ಯಾರಿಗೂ ತೊಂದರೆ ಆಗಬಾರ್ದಂತ. ಮೋದಿ ಬಂದ ಕೂಡಲೇ ಕೆಡುತ್ತಾರೆ ಅಂತ ಪ್ರತಿ ಸರ್ತಿ ಹೇಳೋದು. ಈ ರೀತಿ ಸುಳ್ಳಿನ ಸೌಧವನ್ನು ಕಟ್ಟಿದ್ರಿಂದ ಜನ ಒಂದ್ ಸ್ವಲ್ಪ ದಿವಸ ನಂಬ್ತಾರೆ. ಎಲ್ಲ ಕಾಲಕ್ಕೂ ಎಲ್ಲರನ್ನೂ ಮೋಸ ಮಾಡೋಕ್ಕಾಗಲ್ಲ, ಎಲ್ಲ ಸಂದರ್ಭದಲ್ಲಿಯೂ ಎಲ್ಲರನ್ನೂ ಮೋಸ ಮಾಡೋಕ್ಕಾಗಲ್ಲ.